ನಮಸ್ಕಾರ gamers, welcome back to another video. ಬರ್ರಿಪ್ಪ, ಇವತ್ತಿನ ವಿಡಿಯೋ ಭಾರಿ ಖತರ್ನಾಕ್ ಆಗತೈತಿ. ಅದು ಸೋಲಾರ್ ಮ್ಯಾಪ್ನಾಗ ಏನಾಗತ್ತೈತಪ್ಪ ಅಂದ್ರೆ, ಹೊಸ ಬಂಡಲ್ ಬಂದೇವ್ರಿ ಗೈಸ್ ಗೇಮ್ನಾಗ. ಆ ಯಾವ ಬಂಡಲ್ಪ ಅಂದ್ರ ಅದ್ರ ಹೆಸರ ಭಾರಿ ಐತ್ರಿಪ್ಪ. ಅವನು ಏನು ಬಂಡಲ್ ಐತಂದ್ರಿ ನೀವು ಹೊಕ್ಕ ನೋಡಲಿ ಜಿಗದ ಬಿಟ್ಟಿರಿ ಗೈಸ್. ಬಂಡಲ್ ನೋಡ್ರಿ ಇಲ್ಲಿ. ನೀವು ಸ್ಕ್ರೀನ್ ಮೇಲೆ ಕಾಣತ್ತಿರ್ಬೇಕು ನೋಡ್ರಿ ಬಂಡಲ್ ಹೆಂಗೈತ ನೋಡ್ರಿ ಗೈಸ್. ಮತ್ತೆ ಟೈಟಲ್ ಹೆಂಗ್ ನೋಡಿ ಬಿಟ್ರಿ ಅದ್ರ ಹೆಸರ, ಇಲ್ಲಿ ಹೆಸರು ಅವ್ನು ನೆನಪು ಬರತ್ತಿಲ್ಲ ನನಗೆ, ಅದಕ್ಕೆ ಟೈಟಲ್ ಹಾಕಿ ನೋಡ್ರಿಪ್ಪ, ಮತ್ತೆ ಬೇಜಾರು ತಗೋಬೇಡ್ರಿ. ಇಲ್ಲಿ ಟಿವಿ ಟವರ್ ಕಡೆ ಬಂದೇನ್ರಿ ಗೈಸ್, let's go. ಇಲ್ಲಿ ಟಿವಿ ಟವರ್ನಾಗ ಇಳ್ಯಾತೀನಿ. ಹಂಗ ನೋಡ್ಬೋದು ನಮ್ ಜೋಡಿ ಇಳ್ಯಾತಾರ ಸಾಕಷ್ಟು ಮಂದಿ. ಬಟ್ ಇಳಿತಾ ಇಳಿತಾ ನಮಗ್ ಕೊಟ್ಟಾರ ಇಲ್ಲಿ SC80, ಮುಂದಿಟ್ಟಾರ SKS, ಎರಡು ತಗೊಂಡ್ ಮಡಿಚ್ ಕುಂಡ್ಯಾಗ ಹಾಕುರಿ ಅಂತ ಕೊಟ್ಟಾರ. ಇಲ್ಲಿ ಶಾರ್ಟ್ ಗನ್ ಎಲ್ಲೈತು? ಏ ಏ ಅಕ್ಕ ತಾಳಲ್ಲಿ ಅಕ್ಕ ಹಿಡ್ಕೊ ನೀನು. ಏ ಎಲ್ಲೊಂಟಿ ಎಲ್ಲೊಂಟಿ ಅಕ್ಕ ಅಕ್ಕ ಅಕ್ಕ. ಓಹೋ ಬಾರ ಯಾವ ಕ್ವೀನ್ ಕ್ವೀನ್ ಇಂದು. ಹಾ ಇಂದು ಅಕ್ಕ ಹೆಂಗದಿ ಅಕ್ಕ, ಊಟ ಗೀಟ ಮಾಡಿದಿಲ್ಲೋಕ, ಹೆಂಗ್ ಬಿತ್ತಕ್ಕ? ಅಯ್ಯೋ SC80, ಅಯ್ಯೋ ಸತ್ಯನಾಶ ಆತು ಇದು ಗೇಮ್. ಎಲ್ಲಿ ನೋಡ್ತಿ ಅಲ್ಲಿ SC80ನ ಕಾಣತಾವಲ್ಲು, ಶಾರ್ಟ್ ರೇಂಜ್ ಗನ್ ಎಲ್ಲ ಅದಾವು ಮಾರಾಯ. ತಗೋ ಇದ್ರಾಗು M41. ಅಯ್ಯೋ ನಾವಲ್ಲಿ ಓ ಮಾರ, ನಾವಲ್ಲೇ ನಾವಲ್ಲೆಪ್ಪ. ಯಪ್ಪ ಹೊಸ ಬಂಡಲ್ ಐತು, ಚಲೋ ಗೇಮ್ ಪ್ಲೇ ಆಗ್ಬೇಕು ಕಾಕ. ಒಂದು 10 10 10 15 16 ಕಿಲ್ ಮಾಡ್ಬೇಕು ನಾವು. OP ಮ್ಯಾಕ್ 10 ಕೊಟ್ಟಾರ ಬರ್ರಿ ಗೈಸ್ ಇಲ್ಲಿ ನಮಗೆ. ಆ ಅಂಟಿ, ಆ ಅಂಟಿ ಅಲ್ಲ ಪಾಪ, ಇಂದು ಕ್ವೀನ್ ಇಂದು ಅಕ್ಕ ನಮಗ ಮ್ಯಾಕ್ 10 ಕೊಟ್ಟಾರಿ ಗೈಸ್. Let's go. ಈಗ ಒಂದ್ ಕಿಲ್ ನಮ್ದಿಲ್ಲ ಆಗೈತಿ ಗೈಸ್ ಪರ್ಫೆಕ್ಟ್ಲಿ. ಮತ್ತು ಏನಿ ಮ್ಯಾತ ಅಯ್ಯೋ ಯವ್ವ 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 ಮ್ಯಾಕ್ 7 ಯಪ್ಪ ತಗೋ ನಿಮ್ಮ ಅವನು. ಅವ್ವ ಯವ್ವ ಏನು ಬಂತು ನನಗೆ ದೊಡ್ಡ ರೋಗ. ಹಾ ಬಾರೋ ಕಕ್ಕ. ಅಯ್ಯೋ ಅಯ್ಯೋ kill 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 kill. ಏ ರಿಲೋಡ್ ನಿಮ್ಮ ಅವ್ನು ರಿಲೋಡ್. ಅಯ್ಯೋ ಯಪ್ಪ ನನ್ನ ಹಣೆ ಬರಕ್ಕೆ ಚಪ್ಪಲಿ ತೊಗೊಂಡು ಹೊಡ್ಯಾ ಬಾಡ್ಯಾ ನಮಗಂದ ಬಾ. ಏನು ಹಣೆ ಬರಾನು ನಂದ. ಅವ್ನ ಕಡೆ ಮ್ಯಾಕ್ 7 ಐತಿ, ಮ್ಯಾಕ್ 7 ತಗೋತೀನಿ ಈಗ ಪಟ ಪಟ ಗೈಸ್. ಏನು ಹಣೆ ಬರ ಈಗ ಆಯ್ತಲ್ಲ, ಒಂದು ಕಿಲ್ ಚೋರಿ ಹಾಕಿತ್ತಲ್ಲೋ ಮಾರ, ಏನು ಬಂತು ನನಗೆ ಯಪ್ಪ. ನಾವ್ ಅಲ್ಲಿ ಮಾರ, ನಾವ್ ಅಲ್ಲಿ ಹಿಂಗಾದ್ರೆ ಗೇಮ್ ಆಡುದಿಲ್ಲ. ಬಿಟ್ಟು ಹೋಗ್ತೇನೆ ನಾ ಬಾ. ಮ್ಯಾಕ್ 7 ತೊಗೊಂಡೆ ಬರ್ರಿ ಗೈಸ್, let's go. ಈಗ ಮ್ಯಾಕ್ 7 ತೊಗೊಂಡು ಆ ಭಾಡ್ಯಾಗಳಿಗೆ ಹೆಂಗೆ ಹೊಡಿತೇನೆ ನೋಡಿ. ಈಗ ಅಟ್ರಿಗೂ ಹೊಕ್ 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 ಹೊಡಿತೇನೆ ಅವ್ರು ಅವ್ರವ್ರ. ನಾನು ಕಿಲ್ ಚೋರಿ ಮಾಡಕ್ ಕೊಟ್ಟಿಲ್ರಿ. ಹಾಂ ಎಂತ ಅಯ್ಯೋ ಅವನು ಸತ್ತಾನ ಹೋಗಿ ಇಲ್ಲೇ ಪೆಟ್ಟಿ ಬಿದ್ದತ್ ನೋಡೋದು. MP40, let's go. MP40 SKS ಬೆಂಕಿ ಹಾಕೈತಿ. ಹಾಂ ನೋಡು ಬರ್ರಿ ಗೈಸ್, ಇಲ್ಲೇನು ಎನಿಮಿ ಮುಗೀತಂತ ಅನ್ಸಾತೈತಿ ನನಗಂತೂ. ಯಾಕಂದ್ರೆ ಯಾರು ಇಲ್ಲೇ ಇಲ್ಲ, ಏನು ಮಾಡಿ ಈಗ ನಾ ಇಲ್ಲಿದ್ದ. ಹಾಂ ಸುಗ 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 ಅಲ್ಲಿ ಮ್ಯಾಲ ಬನ್ರಿ ಗೈಸ್ ಎನಿಮಿ. ಉಪ್ಪಿ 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 ತಲಿ ತೋರ್ಸು ತಲಿ. ಹಾ ಹಿಂಗೆ ತೋರ್ಸು ಕಕ್ಕ. ಓಹೋ ಕೊಟ್ರೆ ತಗೋಬಾ. ರಾಮ ರಾಮ ಏನ ರಾವಣ ರಾಮಣ್ಣ ಏನಣ್ಣ ರಾಮಣ್ಣ ಹೆಂಗಿತ್ತಣ್ಣ? ಹಾ ಟೋಟಲಿ ಫುಲ್ ಚಡ್ಡಿ ಅರ್ಧ 12 ಆತ್ ನೋಡೋಣ ನಿಂದ. ಹಾ ಇಲ್ಲಿ ನೋಡ್ರಿ ವೈಸ್, ಇನ್ನೊಂದ್ ಕಿಲ್ ಹೊಡೆದೆ ನಾ ಹೆಡ್ ಶಾಟ್ಲೆ. ಅದು ಬಾಬಾ SKS god ಅಂತಾರ ನನಗೆ. ಏನಂತಾರ ಹೇಳ? SKS god, yo yo Honey singer ಯೂಟ್. ಬರ್ರಿ ಇಲ್ಲಿ ಡಬಲ್ ಕಿಲ್ ಆಗೈತೆ ನಮ್ದು. ಈಗ ಹಿಟ್ಲಿಸ್ಟ್ ಮಾಡ್ಕೊಂಡು ಸಿದ್ದ ಎಲ್ಲ ದಾನ ಹಿಟ್ಲಿಸ್ಟ್ ಅಲ್ಲೇ ಹೊಡ್ಯಾಕ ಹೋಗ್ ಬರ್ರಿ. ಹೊಕ್ ಹೊಕ್ ಹೊಡಿದವನು ಅವ್ನು ಈ ಸಲ ಬಿಡುದೇ ಬೇಡ, ಯಾಕಂದ್ರೆ ಹೊಸ ಬಂಡಲ್ ಇತ್ತು ನಮ್ಮ ಕಡೆ. ನೋಡ್ರಿ ನೋಡು ಅದು ಬಂಡಲ್. ಆ ಬಂಡಲ್ ತಕ್ಕಂಗ್ರ ಆಡ್ಬೇಕು ನಾವು. ಹಂಗೂ ಇಲ್ಲ ಇದು ಇಲ್ಲ ಅಂದ್ರೆ ಹೆಂಗೋ ಮಾರೇ. ಭಾಳ ಏನ್ ದೂರ ಇಲ್ಲ, ಭಾಳ ಏನ್ ದೂರ ಇಲ್ಲ, ಇಲ್ಲೇ ಅದಾನ ಬಾಳ್ಯಾನ್ ಕಾ ನೋಡಲ್ಲಿ. ಹಾ ಯಾರು ಇಲ್ಲಿ ಲೂಟ್ ಹೊಡಕ್ Head shot by, first time head shot ಬಿತ್ತು ನೋಡ. ಅಯ್ಯೋ, ರಾಸು ಅಂತ ಯಾರೋ ರಾಸು. ಹಾಂ, ಏನಪ್ಪ ನಿಂದ ಹೆಸರ? ಕರೆಕ್ಟ್ ರಾರ ಬರೀ ರಾಸು ಏನೇನು ಬರೀತಿರೋ ಏನು ಬಾರೆ ನಿಮ್ಮ. ಹಾಂ, ನನಗೆ ಒಟ್ಟ ಗೇಮಿಂದ ಆ ಇನ್ನೂ ಬರಾತಿಲ್ರಿ ಗೈಸ್. ಏನು ಮಾಡ್ತೀರಿ ಗೈಸ್? ಏನು ಹೊಂಟೈತಿ, ಏನು ಮಾಡಾತೈತಿ ಫ್ರೀ ಫೈರ್ ಅನ್ನೋದು ತಿಳಿಯಾತಿಲ್ಲ. ಎಲ್ಲಿ ಹೋಗಿ ಮುಟ್ಟಿಸ್ತೈತೆ ಅನ್ನೋದು ತಿಳಿಯಾತಿಲ್ಲ. ಒಟ್ಟು ಟೋಟಲಿ ನಾ ಸತ್ಯಾನಾಶ ಆಗ್ಬಿಟ್ಟಿನಿ ಗೈಸ್ ಗೇಮ್ನಾಗ. ಅದ್ರ ಮುಂದೆ ಎನಿಮಿ ಕಂಡ್ಲ ಅಕ್ಕ, ಅಕ್ಕ ರಿವೈವ್ ಮಾಡಕ್ ಹೊಂಟ್ಲು. ಅಕ್ಕ, ನಿಮ್ಮ ಟೀಮೇಟಿಗೆ ಬ್ಯಾಡ ಬೇ ಅಕ್ಕ, ಹಿಟ್ಟಿಷ್ಟಕ್ಕ. ಓ ಅಕ್ಕ, ಎಲ್ಲದ್ಲು ಔಷ್ಕಿ ಮಾ ಅಕ್ಕ ತಗೋರ ನಿಮ್ಮ ಅವನು ಬೀಳು ಯಪ್ಪ ಹೆಡ್. ಅಯ್ಯೋ, ಅವಂಗ ಎಂತ ಚಂದ ಹೆಡ್ ಬಿದ್ದಲ್ಲೋ ಮಾರ. ಆಕಿ ಇವಂಗ ಬಿದ್ರಿ ಏನಾಕಿತ್ತು ನಿನ್ನ ಸುಡ್ಗಾಡ ಅಲ್ಲಿ ಅಲ್ಕಟ್ಟ ಎಲ್ಲ ಹೊಂಟಿ ಅಕ್ಕ ಬಾ ತಗೋ. ಹರ್ಷ ಬಾಯಿ ಆರಾಮದಿಲ್ಲೋ ಭಾಯ್? ಹರ್ಷ, ಹಾ ಹರ್ಷವರ್ಧನ ಹೆಂಗದಿಪ್ಪ? ಹಾ ಜೋಕ್ಮಾರ ಬರ್ರಿ ಗೈಸ್. ಇಲ್ಲಿ ನೋಡ್ತಾ ನೋಡ್ತಾ ನಮ್ದು ಇಲ್ಲಿ 4 ಕಿಲ್ ಆಗೈತಿ. ಈ ಬಂಡಲ್ಲಿ ಬೆಂಕಿ ಗೇಮ್ ಪ್ಲೇ ಹೋಗ್ಬೇಕ್ರಿ ಗೈಸ್ ಅಷ್ಟೇ, ನಮ್ಗೇನಿಲ್ಲ. ಗೇಮ್ ಪ್ಲೇ ಖತರ್ನಾಕ್ ಆಗ್ಬೇಕು ಅಷ್ಟೇ. ನಮಗೆ ಭಾಳ ಇಷ್ಟ ಗೇಮ್ ಪ್ಲೇ ಅಂದ್ರೆ ಭಾಳ ಇಷ್ಟ ನಮಗೆ. ಮಾ ಹುಚ್ಚು ಹುಚ್ಚ ಹಿಡಿದು ಬಿಡ್ತದ ನನಗೆ ಗೇಮ್ ಪ್ಲೇ ಮಾಡ್ಲಿಲ್ಲ ಅಂದ್ರೆ. ನಾ ಇಲ್ಲಿ ಇನ್ನೊಂದು ಹಿಟ್ ಲಿಸ್ಟ್ ಅವ್ನು ಇವತ್ತು ಜೀವನ ಫ್ರೀ ಫೈರ್ದವ್ ಸತ್ಯನಾಶ ಆಗ್ಬೇಕು ಇವತ್ತು.
Mission accepted.
ಹಿಟ್ ಲಿಸ್ಟ್ ಎಟ್ಟು ಮಾಡ್ಕೋತಿಲ್ಲ ಹಲ್ಕಟ್ ಬಾಳೆ ಅನ್ಬೇಕು ಅವ್ರು. ಹಂಗೆ ಹಂಗೆ ಹಿಟ್ ಲಿಸ್ಟ್ ಮಾಡ್ತಾನೆ ಇವತ್ತು ನೋಡಿ. ಬರ್ರೇ ಹಿಟ್ ಲಿಸ್ಟ್, ಬರ್ರೇ ಹಿಟ್ ಲಿಸ್ಟ್, ಬರ್ರೇ ಹಿಟ್ ಲಿಸ್ಟ್. ಹಾಂ ಓಕೆ, ಇಲ್ಲೇ ಅದಾರ ಅವರು, ಭಾಳ ದೂರ ಏನಿಲ್ಲ. ಬರಾತಾರ ಬರಾತಾರ, ಬಾ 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 ಬಾರು ಬರ್ರು ನಿಮ್ಮವ್ರು. ಇಲ್ಲಿ ಯಾರು ಇರಬಾರ್ದು ಅಷ್ಟೇ ಬೂಮ್ ಟಾಮ್ನಾಗ. ಬಾ ನಿಮ್ಮವ್ನ್ ಬಾ ತಗೋರು ನಿಮ್ಮವ್ನ ಈಕಿನ ಬಾ ಬಾ. ಅಟ್ರಿಗೂ ಕೊಟ್ಟೆ ನೋಡಿ ಕುತ್ತಿಗೆ ಉಚ್ಕೊ. ಅವ್ವ ಒಲ್ಲೆನ ಒಲ್ಲೆೋ ಮಾರ, ನಾ ಹೇಳಿದಂಗ ಆತ್ ನೋಡಿಲ್ಲಿ. ಹಾಂ, ಇಲ್ಲಿಂತ್ರ ಯಾರು ಹೊಡಿಬ್ಯಾಡ್ರು ಅಂದ್ರ ತಗೋ ನನ್. ಅಯ್ಯೋ, ನನಗೆ ಒಮ್ಮೆ ನನ್ನ ಹಿಟ್ ಲಿಸ್ಟ್ ಹೊಡ್ಯಾಕ ಕೊಡ್ರು ನಿಮ್ಮವ್ರು ಎಲ್ಲಾರು. ನೀವು ಹೊಡ್ಕೊಂಡು ಹೋಗ್ತಿರಲ್ಲೋ ನನ್ನ ಹಿಟ್ ಲಿಸ್ಟ್ಗಳ. ಯಪ್ಪ, 200 500 ರೂಪಾಯಿ ಕೊಟ್ಟು 400 ರೂಪಾಯಿ ಕೊಟ್ಟಿರ್ತೇನೋ, ಅದ್ರ ಹೊಳ್ಳಿ ವಾಪಸ್ ಮಾಡೋದು 200 ಅವ್ರು. ನಾ ಹೊಡೆದ್ರೆ ಒಂದು ಇನ್ನೊಂದು 100 ಎಕ್ಸ್ಟ್ರಾ ಹಾಕಿ ಕೊಡ್ಬೋದು. ಹಾಂ, ಅದು ಕೊಡಾತಿಲ್ಲಲ್ಲೋ ನಿಮ್ಮವ್ರು. ನೀವು ಎಂಥ ಹೊಟ್ಟಿಗೆ ಎಲ್ಲಿ ತಿಂತಿರೋ ನೀವು? ಇವ್ರು ನೋಡ್ಕೊಂಬರು ಮರಿ ಗೈಸ್. ಇವ್ರು ಚಪ್ಪಲ್ ತೊಗೊಂಡು ಹೊಡಿಬೇಕು ಅನಸ್ತೈತೆ ನನಗೆ, ಯಾಕಂದ್ರೆ ನನ್ನ ಜೀವನ ಬರ್ಬಾದ್ ಮಾಡಿಟ್ಟಾರ ಇವ್ರ. ಇಲ್ಲೇ ಹೋಗಿ ಹೊಡಿತಾನ ಅವ್ರು. ಅವ್ರು ಚಡ್ಡಿ ಹರಿದ ಹಣ್ಣಾಳ ಮಾಡ್ತೇನೆ ತಡಿ. ಏನು ತಿಳ್ಕೊಂಡಾರ ಅವ್ರು? ಅವ್ರದ್ದು ಏನು ತಿಳ್ಕೊಂಡಾರ ಅವ್ರ? ಅಲ್ಲ ಭಾಳ್ಯ ಎಲ್ಲಿ ಓಡಾತಿ ಲೇ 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 ಶಬರಿ ಚಿನಾಲ್ಕೆ. ಅಯ್ಯೋ, ಎಲ್ಲಿ ಹೋದರು? ಇಲ್ಲೇ ಹಿಂಗೆ ಹೋದಲ್ಲ. ಓಕೆ ಓಕೆ, ಇಲ್ಲೇ ಅದಾನ, ಇಲ್ಲೇ ಅದಾನ, ಇಲ್ಲೇ ಅದಾನ. ಏ ಬಾಬಾ ಹೋ, ಹಾ ಹಾ ಹೆಂಗಪ್ಪ ಯಪ್ಪ ಮ್ಯಾಕ್ಸ್ ಅವೇನ ಹಗ್ಗ ನಾವುನ ಹೊಡೆದ್ ಬಿಡ್ತೀನಿ ನೀ ತಗರ ಅರೀಫ ಬೈ. ನೀ 10 ಜನವ ಹುಟ್ಟಿ ಬರ್ಬೇಕು ನೀ ನನಗೆ ಹೊಡಿಬೇಕಂದ್ರೆ ಏನ ಹಲ್ಕಟ್. ಹಾಂ, ಏನು ತಿಳ್ಕೊಂಡು ಏನು ತಿಳ್ಕೊಂಡು ನೀ ನಿನಗೆ ನೀ ಏನು ತಿಳ್ಕೊಂಬಿಟ್ಟಿ? ನಿನಗೆ ನೀ ಏನು ಎಲ್ಲ ಸಾಟಿ ನೀ ಬಾಳ ಮಗನ. ಇಲ್ಲಿ ಅಲ್ಲಿ ಫೈಟ್ ತೊಗೊಳತ್ತೀನಿ, ಹಿಂದಿಂತ್ರ ಟಚ್ ಟಚ್ ಮಾಡ್ತೀನಿ, ನನಗೆ ಬೆನ್ನಿಗೆ ಪಪ್ಪಿ ಕೊಡ್ತಿ, ಹಲ್ಕಟ್ ಕುಂಡಿನ ಕಟ್ ಮಾಡ್ತೀನಿ ಭಾಳ ಮಾಡಿದ್ರೆ. ಹಾಂ, ಇಲ್ಲಿ ನೋಡ್ತಾ ನೋಡ್ತಾ ಗೈಸ್ ನಮ್ದು 5 ಕಿಲ್ ಆಗ್ಯಾವ. Let's go. ಏನು ರೀ ಇದು 10 ಮೇಲೆ ಕಿಲ್ ಹೋಗೈತೆ, ನನಗೆ ಟೆನ್ಷನ್ ಹತ್ತಿ ಬಿಡ್ತೈತ್ರಿಪ್ಪ. ಇವ್ರು ಅವ್ರು ಅಲ್ಲಿ ಹೊಡಿತಿದ್ದೆ 3-4 ಜನಗ, ಈ ಭಾಳ ಮಗ ಹಿಂದಿನ ತ್ರಾಸ ಕೊಟ್ಟ ನೋಡ್ರಿ. ಬರ್ರಿಪ್ಪ ಮತ್ತೊಂದು ಹಿಟ್ ಲಿಸ್ಟ್ ಮಾಡ್ಕೊಂಡು ಏನು ಮಾಡ್ಬೇಕು ಮುಂದೆ.
Hitlist mission accepted.
Okay, ಈ ಸಲ ಟಿವಿ ಟವರ್ನ್ಯಾಗ ಸಿಕ್ಕೈತಿ hit list. OP OP OP, let's go. ಎಲ್ಲ ಇಲ್ಲೇ ಟವರ್ನ್ಯಾಗ ಅದಾವ. ಇನ್ನು ನನಗೆ ಟವರಿಗೆ ಸಿಗಸ್ ಹೋಗ್ಕಾರಿ ಅವ್ರು ಭಾಳ ಮಾಡಿ. Okay, enemy spotted, spotted guys guys. ಓಹೋ, ಎನಿಮಿ ಸ್ಪಾಟೆಡ್, let's go. ಈಗ ಬಾರೋ ಬಾಬಾ ಬಾ. ಹಾಂ ಕಂಡಿ ಬಾ. ಎಟ್ಟದು ಎಟ್ಟದು ಮುಚ್ಕೊಳ್ಳೋದು ಏನು? ನಿನ್ನ ಮದುವೆ ಮಾಡಿ ಕಳಿಸ್ಲೇನ? ಅಲ್ಲಿ ಅವ್ವ ಯವ್ವ, ಹೇಳು ಕೂಡಲೇ ಯಾ ನಮನೆ ಹೊಡೆದಿಲ್ಲ ಯಪ್ಪ ಯಪ್ಪ. ಬಂದಾರು, ರಶ್ ಮಾಡಿದಾರು, ರಶ್ ಮಾಡಿದಾರು. ಅದ್ರಾಗ ಇದು ಜಾಯಿಂಟ್ ಏನು ಜೋಣಿಯ ಹಾಕ್ಯೇನು ನನ್ನ ಕುಂಡ್ಯಾಗ? ಯಾಕೋ ಮಾಮ? ಹಾ, ನಾ ಏನು ಮಾಡಿದ್ಯೋ ನಿನಗೆ? ಅಯ್ಯೋ ಅಯ್ಯೋ, ಇರ್ಲಾರ್ದು ಬರ್ಲಾರ್ದು ಎಲ್ಲ ನನ್ನ ಮೇಲೆ ಹಾಕತ್ತಾನಲ್ಲಿ. ಅಯ್ಯೋ, ಈಗ ಯಾಕೆ ಕೊರಿಯನ್ ಆದಿರು? ನಾ ಏ ತೂಬ್ರು, ಏನ್ ಚಪ್ಲಿ ಪ್ಲೇಯರು ನಾ? ಏನ್ ಚಪ್ಲಿ ಪ್ಲೇಯರು? ಏ ಹೋಗಲೇ, ಮನಿಗೆ ಹೋಗೋ ಜೋಕುಮಾರ. ನನಗೆ ಹೊಡ್ಯಾಕ ಬಂದ ಬಾಡ್ಯನ್ ಮಗ. ಹಾ, ನಿನ್ನ ಟೀಮೇಟ್ ಗಿಮೇಟಿಗೆ ಹೇಳ್ಬೇಡ, ಬರಾಕ್ ಹೋಗ್ಬೇಡ ಅಂತ ಹೇಳ್ಬೇಡ. ನಾ ಹೊಡ್ಕೋತೇನೆ, ನಾನು ನೋಡ್ಕೋತೇನೆ ಅಂತ ಹೇಳಕ್ಕೆ ಅವ್ರು ನಿಮ್ಮ ಟೀಮೇಟಿಗೆ. ನನಗೆ ಹೊಳ್ಯಾಕ ಗಿಡಾಕ ಬಂದ್ರ ಕಾಕ, ನೀನು ಹೆಣನ ಹೊರ್ತೀನಿ ಕಾಕ, ನಾ ಪಕ್ಕ ಆಳತ್ತೀನಿ, ನಾನು ತಲೆ ಕೆಡಿಸ್ಬೇಡ. ಎಲ್ಲಿ ಹೋದಾರ? ಡ್ಯಾಮೇಜ್ ಇಲ್ಲ ಏನಿಲ್ಲ. ಇಂದ ಬಿತ್ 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 ಬಿತ್. ಇಲ್ಲೇ ಅದಾನ, ಇಲ್ಲೇ ಅದಾನ್ ಕಾಕ. ಬಾ ಬಾ ಬಾ, ಹೊರಗೆ ಬಾ, ಹೊರಗ್ರ ಬಾರು ಜೋಕುಮಾರ, ಹೊರಗೆ. ಐ, ಎಲ್ಲೋದ? ಅಯ್ಯೋ, ಅವ್ನ ಟೀಮೇಟ್ ಬಂದ್ರ ಹಿಂದೆ. ಅಯ್ಯೋ, ಸಂತೋಷ ಬಂದ ಇನ್ನೊಬ್ಬ. ತಗೋ ಅವ್ನು ಐತಿ ಈಗ, ಐತಿ ಈಗ. ನಂದು ನಂದು ಹುಡ್ದಿ ಐತಿ. ಇಲ್ಲ ಇಲ್ಲ, ನಂದು ನಂದು ಮುಗಿಸಿ ಬಿಡ್ತಾನೀಗ ಅವ ನನಗೆ. ನೋಡಿ ಬಂದ, ತಗೋ. ಹಾಂ, ಬಾಪ ಹೊರಗೆ ಬಾ. ಹೆಡ್ಡ ನಿನಗೆ. ತಗೋ ತಗೋ. ಅಯ್ಯೋ ಅಯ್ಯೋ, ಅವ್ನ ಕಡೆ ಉಡ್ಸ್ಬೇಕ್ರೈತಿ. ಅಯ್ಯೋ, ಬ್ಯಾಡ ಹೋಕಕ್ಕ, ಬ್ಯಾಡ ಹೋಕಕ್ಕ. ಏ ಏ ಏ ಏ, ತಡಿಯೋ. K25 ಹರ್ದು 12 ಮಾಡ್ತಾನವ, ತಡಿಯೋ. ಕೊಡ ಕೊಡ. ಅಯ್ಯೋ, ನೀ ಬಗ್ಗೆ ಕುಂದರ್ತಿ ಯಾಕೋಲಿ? ಅವನ ಕಡೆ ಯಾಕೋ ಬಗ್ತಿ? ಏ ಹೂವ ಯವ್ವ ಯವ್ವ, ಹೊಡ್ಯಾತನು ಇವ, ಹೊಡ್ಯಾತನು ಇವ, ಹುಚ್ಚನಾಯ ಹೊಡ್ದಂಗೆ ಹೊಡ್ಯಾತನು ಯಪ್ಪ. ಇಲ್ಲಿ ಬರ್ರಿ ಗೈಸ್, ರಶ್ ಮಾಡೋದು ಈಗ ನಮ್ಮ ಕಡೆ ಚಲೋ ಅನಿಸ್ತೈತಿ, ಚಲೋ ಅನಿಸ್ತೈತಿ. ತಗೋ. ಹಾಂ, ನೂಬಡೆ ಊರ್ ನೂಬಡೆ. ಬರ್ರಿ ಗೈಸ್, ಇಲ್ಲಿ ನೋಡ್ತಾ ನೋಡ್ತಾ ನಮ್ದು ಬರೀ 6 ಕಿಲಾಗ್ಯಾವು ಮಾರ್ಯ. ನನ್ನ ಟೆನ್ಷನ್ ನನಗೆ. ಹಾಂ, ಅರ್ಧ 12 ಆಗತೈತಿ. ಬರ್ರಿ ಗೈಸ್, ಈಗ ನಮ್ದು ಉರ್ಸ್ ಪ್ಯಾಕರ್ ಗೇಮ್ ಪ್ಲೇ ಸ್ಟಾರ್ಟ್ ಆಕೈತಿ. ಈಗ ಈಗಿಂತ್ರ ಹೆಡ್ ಕೊಡ್ತೇನಲ್ಲ, ಹೆಂಗೆ ಹೆಂಗೆ ಹೆಡ್ ಹೇಳ್ತೇನಲ್ಲ, ನೀವು ಬರೀ ಹೆಂಗೆ ಹೇಳ್ತಾನಲ್ಲ ನಾ, ನೀವು ನೋಡಿ ಎತ್ಕೊಂಡ ಬಿಡ್ಬೇಕು, ಹಂಗೆ ಹೇಳ್ತೇನೆ ಈಗ ನೋಡಿ. ಬರೀ ನೋಡ್ರಿ ನೋಡ್ರಿ ನೋಡ್ರಿ. ಬಟ್ ಇಲ್ಲಿ ರಿವೈವ್ ಮಾಡತ್ತಾರ ಗೈಸ್. ಮಟ್ ನಾ ಮ್ಯಾಲೆ ಬಂದೆ ಮತ್ತೆ, ಯಾಕಂದ್ರೆ ಅಲ್ಲಿ ರಿವೈವ್ ನೋಡಿದಿತ್ರಿ. ನೋಡ್ರಿ ಇಲ್ಲಿ ಕಾಕಾ. ಹಾ, ಊರಿಯನ್ ಬಾಬಾ, ನಂದು ಊರಿಯನ್ ಐತೋ, ನಾ ತೋರ್ಸಾತೀನಿ ನಿನಗ? ಹಾ, ನಾ ಏನು ತೋರ್ಸಾತೀನಿ ನಿನಗ? ಎದಕ್ ತೋರ್ಸಾತಿ ಊರೇನೈತೆ ಊರೇನೈತಂತ? ಸತ್ರ ಸಾಯಿ ನಿಮ್ಮ ಅವನು. ಅಯ್ಯೋ ಅಂಟಿ, ನಿಮ್ಮ ಅವನ ಗಂಡ ಹೆಂಡತಿ ಇಬ್ರು ಇಲ್ಲಿ ಕೂಡಿ ರಿವೈವ್ ಮಾಡ್ತೀರಿ. ಬಾಡ್ಯಾ ಕೊಡ್ರೆ ಇಲ್ಲಿ ಬರ್ಲಿ ಇಲ್ಲಿ. ಅಯ್ಯೋ, ಅಕ್ಕಿ ಏನ್ ಅಕ್ಕಿ ಪುರ್ಸತೈತಿ ಇಲ್ಲಿ ನಿನ್ನ ಹೆಂಡತಿಗೆ? ಏನು ಯಾ ನಮ್ಮನ್ನ ಹೊಡ್ಯಾತಿ ಅಕ್ಕ? ತಡಿಬೇ, ಏ ತಡಿಬೇ ಯವ್ವ. ಹಾ ಯವ್ವ, SK ತಡಿ ಅಕ್ಕ ಸ್ವಲ್ಪ. ಹಾ, ಹಿಂಗ್ಯಾಕೆ ಮಾಡ್ತೀವಿ ಶಕಿಲ? ಹಾ, ಹಿಂಗ್ಯಾಕೆ ಮಾಡ್ತೀವಿ? ಸ್ವಲ್ಪ ಸಮಾಧಾನ ಹಿಡಿ, ಏನ್ರ ಊಟ ಗೀಟ ಮಾಡ. ಆ ನಮನೆ ನೋಡುದು. ನಿಂಗೈತೆ ತಡಿ. ಇವ್ ನಿಮ್ಮ ಎಲ್ಲದ ಇವ? ಹಾ, ಪುಣ್ಯಾತ್ಮ. ಓಹೋ, ಹೀಲ್ ಹಾಕ್ತೇನಪ್ಪ ಜೋಕ್ಮಾರ. ಹಾ, ಇಲ್ಲಿ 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 ಹೀಲ್ ಹಾಕಿ ತಗೋ ಬಾರೋ ಆರೀಫ. ಮತ್ತು ಬಂದಿ ನನ್ನ ಮುಂದೆ. ಹಾ, ಈ ಸಲ ಏನದ ಏನಂತಾರ ಅವ್ರು? ಕಪಲ್ಸ್ ಕಪಲ್ಸ್ ಜೋಡಿ ಬಂದಾರ ಈಗ ನನಗೆ ಹೊಡ್ಯಾಕ ಕಪಲ್ಸ್. ನೀ ಕಪಲ್ ತಗೋಬಾ, ಟಪಲ್ ತಗೊಂಬಾ, ಸೀದಾ ಹೋಗುದು ಸ್ವರ್ಗಕ್ಕ ನೀ. ಹಾ, ಸ್ವರ್ಗ ಅಲ್ಲ, ನರ್ಕ ನರ್ಕ. ಬರ್ರಿ ಗೈಸ್, ಇಲ್ಲಿ ಜೋನ್ ಮುಕ್ಳಿ ಹರಂಗ್ ಹರ್ಯಾತೈತಿ ಅಪ್ಪ. ಹತ್ತು ಗಾಡಿ ಹತ್ತು ಬಾಡ್ಯಾನಕ್ಕೆ ಇಲ್ಲೇ ಸಾಯ್ಬೇಕಂತ ಮಾಡಿ ಇಲ್ಲಿ K25. ಬರ್ರಿ ಗೈಸ್, ಪಟ ಪಟ ಝೋನಿಗೆ ಹೋಗಿ ಬರ್ರಿ ಬರ್ರಿ ಬರ್ರಿ. ಗೈಸ್, ನಾ ಬಂದೆ ಇಲ್ಲಿ ಟಿವಿ ಟವರಿಗೆ, ಯಾಕಂದ್ರೆ ನನ್ನ ಹಿಟ್ಲಿಸ್ಟ್ ಕಾಕ ಇಲ್ಲಿ ಸಾಯಕತಾನ. ಹಾ, ಹಲ್ಕಟ್ ಎಲ್ಲಿ ಹೋದಾರೋ ಹಿಟ್ಲಿಸ್ಟ್ ಹಿಟ್ಲಿಸ್ಟ್ ಅದಾನೋ ಇಲ್ಲೋ ಅದು ಗೊತ್ತಿಲ್ಲ. ಹೋಗಿ ಬಟ್ ಎನಿಮಿ ಎನಿಮಿ ಬಟ್ ಮತ್ತೊಬ್ಬ ಏನೇ ಮನ್ಯಾಗ ಎನಿಮಿ ತಗೋ ಸಾಕ್ಷಿ.
ಓ ಸಾಕ್ಷಿ, ಎಲ್ಲಿ ಎಲ್ಲಿ ನೋಡ್ತೀಯವ ಸಾಕ್ಷಿ? M420. ಹಾಂ, ಅಯ್ಯೋ ಅಯ್ಯೋ, 420 ಇಲ್ಲಿ, 420 ಇಲ್ಲಿ. ಹಿಂದೆ ಮುಂದೆ ನೋಡ, ತಗೋ. ಈ ಮನ್ಯಾಗ ಒಂದು ಎನಿಮಿ ತಗೋ ಮೆಮ್ಮಿ ಬಾರಿ. ಅಯ್ಯೋ, ಹಿಂದಿದ್ರ ಯಾರದು? ತಗೋ ನಾವು ನನಗ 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 ಲೇ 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 ಬಾಳ್ಯಾನಕಿ ಲೇ ಬ್ಯಾಡ್ ಲೇ ತಗೋ. TP official bro, ನೀನು ನನ್ನ ಅಫಿಷಿಯಲ್ ಪೇಜ್ K25 gaming ಈಗ ಸಬ್ಸ್ಕ್ರೈಬ್ ಮಾಡ್ಕೋ ಬ್ರೋ, ಉದ್ಧಾರ ಹಾಕಿ ಉದ್ಧಾರ. ಹಾಂ, ಸೊ ಗೈಸ್, ಇನ್ನೂ ತನಕ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಪಟ ಪಟ ಮಾಡ್ರಿ. ಇಲ್ಲ 11 ಕಿಲ್ ಆಗ್ಯಾವ ನಮ್ಮ, ಬಟ್ ಇನ್ನೂ ಎನಿಮಿ ಅದಾರ, ಇನ್ನೊಬ್ಬ ಅದಾನು, ಇನ್ನೊಬ್ಬ ಅದಾನು, ಇನ್ನೊಬ್ಬ ಅದಾನು. I think so ಅದಾನು ಅದಾನು ಅದಾನು. ನಂದು ಅಂದಾಜ್ಲೆ ಅದಾನ್ರಿ ಗಾಯ್ಸ್, ಮಂದಿ ಅಂದಾಜ್ಲೆ ಗೊತ್ತಿಲ್ಲ. ನಂದು ಅಂದಾಜ್ಲೆ ಅಲ್ಲಿ ಎನಿಮಿ ಅದಾನೆ, ನಾ ಹೊಡಿಬೇಕೀಗ ಅವ್ನ್ ಅಷ್ಟ. ಆದ್ರೂ ನನಗೆ ಯಾಕೋ ಅಲ್ಲಿ ಓ ಈದಾರು ಪುಣ್ಯಾತ್ಮ ಅಲ್ಲಿ ಹತ್ತಾನ ಯಪ್ಪ. ಆ ಅಪುರ್ದ ಏನ್ಪ ಅಪುರ್ದ ಹಿಂಗ್ಯಾಕ್ ಮಾಡತ್ತೀನಿ? ಮ್ಯಾಲ್ಗಿಲ್ ಹತ್ತಿ ಬರೀ 5 ಜನ ಉಳ್ದಾರ ತಗೋ ಅವನ. 5 ಜನ ಉಳ್ದಾರ, 6 ಜನ. ನಾವೊಬ್ಬ ಹಿಡಿದೆ 5. ಇಲ್ಲಿ ತಗೋರಿ ಗೈಸ್, 5 ಜನ ಉಳ್ದಾರ. ಮತ್ತೊಬ್ಬ ಎಲ್ಲದಾನ ನೋಡ್ಬೇಕಾಕೈತಿ ಈಗ, ಯಾಕಂದ್ರೆ ಇಲ್ಲೋ ಇನ್ನೊಬ್ಬ ಅದಾನ ಅಂತ ಅದಂತೂ ಗ್ಯಾರಂಟಿ ಐತೆ ನನಗೆ. ಓಹೋ ಧೋನಿಗೆ ತಗೋ ಆಕಾಶ್ ಬೈ ಯಾರ್ದು 12 ಮಾಡಿದೆ ಹೇಳಿಲ್ಲ, ನಾ ಹೇಳಿಲ್ರಿ ಗೈಸ್. ಊಟ್ಸ್ಬ್ಯಾಕರ ಹೇಳ್ತಾರಲ್ಲ ಮಾರಿನ್ಯಾಗ ಜುಕೆಗಾನ ಈ ಸಲ ಮಾರಿನ್ಯಾಗ ಅಲ್ಲ ಅದ ಪುಷ್ಪ ಪಟ್ಟ ಜುಕೆಗಾನ ರುಕೆಗಾನ ನಾ ಹೊಡ್ದಂಗೆ ಹೊಡಿದ ಹೊಡಿದ ಹೊಡಿದ. ಬರ್ರಿ, ಲಾಸ್ಟ್ ಝೋನ್ ಐತಿ, ಬರ್ರಿ ಬರ್ರಿ. ಲಾಸ್ಟ್ ಝೋನ್ ಬಂದ್ಬಿಟ್ಟು ಇಲ್ಲಿ ಆಗೈತ್ರಿ. ಬಟ್ ಬರೋಬ್ಬರ್ ಒಂದ್ ಸ್ಕ್ವಾಡ್ ಐತಿ ಮುಂದೆ, 4 ಜನ ಅದಾರ. ಏನ್ ನೀವು 4 ಜನ ಹೊಡಿತೇನೋ ಇಲ್ಲೋ ನಾನು ಕಮೆಂಟ್ ಮಾಡಿ ಹೇಳ್ರಿ. ಕಮೆಂಟ್ ಯಾಕೆ ಮಾಡ್ತೀರಿ? ಇಲ್ಲೇ ತಗೋ ತಗೋ ಬಾರು ರಿಯೋಟ್ ಬಾಬಾ, ರಿಯೋಟ್ FF ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಬಂದಾರಲ್ಲ ಇಲ್ಲಿ. ಹಾ, ರಿಯಾಟಿನ್ ತುಂಡ ಎಲ್ಲದೀಪ ಕೆಳಗೆ ಒಬ್ಬ ಬಂದಾನ್ರಿ ಗಾಯ್ಸ್, ಸೆಂಟೋನ ಹಾಕೊಂಡ ಒಂದು ಬುಳ್ಳ್ಯಾಗ ಹಾಕೋ ಸೆಂಟೋನ ಬಾಡ್ಯಾನ್ ಮಗನ ತಗ್ಗು. ಅಯ್ಯೋ ಯಾರ್ಲೆ ಅವ? ಅಯ್ಯೋ ಇಳು ದೊಡ್ಡ ತಪ್ಪಾಡಿದೆ ನಾ, ತಪ್ಪಾಡಿದೆ ತಗ್ಗು. ಅಯ್ಯೋ ಯಮ್ಮ ಭೂಯ ಹಾಕಿತ್ತಿಲ್ಲೋ ಯಮ್ಮ ಯಮ್ಮಗೆ ಯಮ್ಮ, ಓಡು ಓಡು ಕಟ್ ಬಾಡ್ಯಾ ಅಲ್ಲಿ ಎದಕ್ಕೆ ರಶ್ ಮಾಡಿದ್ದಿಲ್ಲಿ? ಏ ಭಾಯ್, ನೀ ಸ್ವಲ್ಪ ಪುರ್ಸತ್ ತಿಳ್ಕೊರೋ ಭಾಯ್. ಹಾ, ಅದೇನದ ಸೆಂಟೋನ ಹಾಕೊಂಡ್ ಬಂದ ಬಿಡ್ತೀಯಲ್ಲ. ಹಾ, ಯೂನಿಕ್ ಬಾಯ್ ನೀನು ಯೂನಿಕ್ ಆಗ ಹೊಡಿತಂತಮ್ಮ, ಮತ್ತೊಮ್ಮೆ ಇವಾಗ ಬಂದ. ಹಾ, ಬಾಡ್ಯಾನ ಮಗನ ಸ್ವಲ್ಪ ಸಮಾಧಾನ ಹಿಡ್ಕೋ, ಬುದ್ಧಿ ಗಿದ್ದಿ ಎಲ್ಲಿ ಮುಕ್ಕಳಾಗ ಇಟ್ಕೊಂಡು ತಗ್ಗೋ. ಇನ್ನೂ ನಿಮಿ ಅವ್ವ ನಾವ್ ಅಲ್ಲೂ ನಾವ್ ಅಲ್ಲೂ ಯಪ್ಪ ತಡಿಯು, ಪುರ್ಸತ್ ಇಟ್ಕೊರೋ. ಇನ್ನೂ ಉಳ್ದಿದ್ದಿಬ್ರ ತಗೋ, ಅದಕ್ಕಿಲ್ ಬಂತ ಲೆಟ್ಸ್. ಇನ್ನೂ ಇಬ್ರು ಇನ್ನೂ ಇಬ್ರು ತಗೋ. ಅವನು ಇನ್ನೊಬ್ಬ ಗಾಡಿ ತೊಗೊಂಬಂದ, ಇವ್ ಕೆಳಗ್ ನಿಂತಾನ. ಉಪ್ಪಿ ಆಯ್ ಬ್ರೋ ತಗೋ. ಅಲ್ಲೇ ಮ್ಯಾಲಿಂತ್ರ ಹತ್ತು ಹೊಡಿಲಿ ಹಲ್ಕಟ್ ಬಾಡ್ಯಾ. ಯವ್ವ ಹೊಡ್ಯಾತನೋ ಇವ, ಯವ್ವ ಬಾ ಬಾ ಬಾ. ಇವ್ ಹೋದ ಇವ್ ಹೋದ, ಅವ್ನ ಕಡೆ ಲಕ್ಷ ಕೊಡ್ಬೇಕು, ಅವ್ನ ಕಡೆ ಲಕ್ಷ ಕೊಡ್ಬೇಕು. ಇವ್ ಹೋದ ಸಿಗಿರಿಪ್ಪ. ಅಯ್ಯೋ ನಾವ್ ಅಲ್ಲೋ ವಾ, ಇನ್ನೊಂದು ನಾಲ್ಕು ಆಗೈತ್ರಿ ಗೈಸ್. ಹೀಲಾಗ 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 ಈಪ ಝೋನ್ ಸ್ವಲ್ಪ ಮುಕ್ಕಳಾಗ ಪುರ್ಸತ್ ಇಟ್ಕೊರೋ. ಹಾ ಹಾ, ಎಲ್ಲ ಹೊಂಟಿಪ ಶವರ್ ಚಿನಾಲ್ಗೆ. ಹಾ, ಓಹೋ ಹಾಶ್ ಬಿಡ ಎನ್ನಿ. ಹಾ ಬಾ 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 ಬರ್ರಿ ಗೈಸ್. ಇಲ್ಲೇ ನಮ್ದು 16 ಕಿಲ್ ಆಗೈತಿ. ಒಪ್ಪಿ ಮೂರು ಮೂರು ಜನ ಹೊಡೆದೆ, ಲಾಸ್ಟ್ ಒಬ್ಬನ ಉಳ್ದಾನ. ಏನಿಲ್ಲ ಬುಯ ಆದ್ರೆ ಎಲ್ಲರೂ ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಭಾಳ ಇಷ್ಟ ಆಕೈತಿ ಗೈಸ್. ಪಡವಣ ಮಾಡ್ಕೊರಿ. ಮತ್ತೆ ಬಂಡಲ್ ಹೆಂಗ ಅನ್ಸೈತೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಆ ಅಯ್ಯೋ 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 ಅಯ್ಯೋ, 8th ಆನಿವರ್ಸರಿಗೆ ಬಂದೈತ್ರಿ ಗೈಸ್ ಇದು ಬಂಡಲ್. ಅವ್ವ ಯಾ ನಮ್ಮನ್ನ ಹೊಡೆದು ನನಗೆ? ಅಯ್ಯೋ ನನ್ನ ಎದಿದ್ ಹತ್ತ ಅನ್ಸಿದಾರು ಬಾಡ್ಯಾನ ಮಗ. ಏ ಆಸ್ತಿ ಹಾಕ್ಲಿ ಬಾಡ್ಯಾನ ಮಗನ, ಗಾಡಿ ಬಿಟ್ಟು ಬಾಲಿ ನಿಮ್ಮ ಅವನು. ಹಾ ಯಾಕ ನನಗ ಯಾಕೆ ಹಿಂಗ್ ಮಾಡ್ತೀವ ಯಪ್ಪ? ನಾವ್ ಅಲ್ಲೋ ಯವ್ವ.
ಇವ್ ಏನು ಬೆನ್ನ ಹತ್ತಾನಲ್ಲೋ ಇದು ಹತ್ತಂಗ ಬಾಳ್ಯಾನ ಮಗನ. ಅವ್ವ, 4 ಲೆವೆಲ್ ವೆಸ್ಟ್ ಒಪ್ಪಿ ಬಾ, ಇನ್ ಮುಗಿತಾ ಬೆಟ್ಟ. ನೀನ ಮುಗಿದು ಬಿಟ್ಟು ಬಿಟ್ಬಿಡ್ರಿ ಗೈಸ್. 4 ಲೆವೆಲ್ ವೆಸ್ಟ್ ಕೊಟ್ಟು ಹೋಗ್ತಾನಂದ್ರ ಹಲ್ಕಟ್ ಬಾಡೆ ಇದಕ್ಕೆ ಬಿಡ್ತಾನೆ ನನಗೆ. ಬಾಪ ಹಾಸ್ ಬಾ, ಈಗ ಹಾಸ್ ಬಾಲಿ, ಹಾಸ್ ಬಾಲಿ. ಅವ್ವ ಬಂದ ಬಿಟ್ಟಲ್ಲೋ ಮಾರ ಅವ ತೆಗಿಯ. ಹಾ ಹಾ, ಈಗ ಇಳಿ ಇಳಿ ಇಳಿ, ಹಿಂಗ್ ಇಳಿಬೇಕು, ಹಿಂಗ್ ಇಳಿಬೇಕು ಜೋಕ್ಮಾರ. ಅಯ್ಯೋ, ನಿನ್ ಕಡೆ MP5 ಐತಿ, ನನ್ನ ಕಡೆ 4 ಲೆವೆಲ್ ಎಷ್ಟೈತಿ. ಬಾರೋ ಜುನಿಕ್ಯಾ, ಹಾ ಬಾರೋ ನಿಮ್ಮ ಅವ್ನ್ ತಪ್ಪ. ಏ ರಮಂತ ಅರ್ಧ 12 ಅಂತ. ಬಾಬಾ ಬಾ ಇಲ್ಲಿ, let's go. ಇಲ್ಲಿ ನಮ್ ನೋಡ್ಬೋದ್ರಿ ಈಗ 17 kills, 68 plus 4 diamond 5 ಬೇಕಾಗೈತಿ. ಬರ್ರಿ ಗೈಸ್, ವಿಡಿಯೋ ಇಷ್ಟ ಆಗೈತಿ ಕೊನೆ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಬಂಡಲ್ ಹೆಂಗ್ ಅನ್ಸೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸಿಗು ನೆಕ್ಸ್ಟ್ ವಿಡಿಯೋ ಅಲ್ಲಿ ತನಕ ಟೇಕ್ ಕೇರ್, thanks watching. Jai Karnataka, bye bye guys.
Think you can take